ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ration card ಇದ್ದವರಿಗೆ ಬಂಪರ್ ಗುಡ್ ನ್ಯೂಸ್ ಅಂತೂ ಬಂದಿದೆ ಸರ್ಕಾರದಿಂದ. ಕೆ ಎಚ್ ಮುನಿಯಪ್ಪ ಅವರು ಅನೌನ್ಸ್ ಮಾಡಿದ್ರು, ಸಿದ್ದರಾಮಯ್ಯ ಅವರು ಇದಕ್ಕೆ ಸೈನ್ ಹಾಕಿ ಅಪ್ರೂವಲ್ ಸಮೇತ ಕೊಟ್ಟಿದಾರಂತೆ. ಕ್ಯಾನ್ಸಲೇಷನ್ ಬಗ್ಗೆ ಅಂತೂ ಖಂಡಿತವಾಗ್ಲೂ ಅಲ್ಲ, ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದೆ ನಿಮಗೆ ಏನೇನೆಲ್ಲ ಬೇಕು ಅಂತ ನೀವುಗಳು ಹೇಳಿದ್ರಿ, ಅದನ್ನ ಸರ್ಕಾರ ಕೊಡ್ಲಿಕ್ಕೆ ಈಗ ರೆಡಿ ಆಗಿದೆಯಂತೆ. ಸೊ ಏನಿದು ವಿಚಾರ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ತುಂಬಾ ಜನ ಕಾಯ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಅಪ್ಡೇಟ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ration card ಇದ್ದವರಿಗೆ ಈಗ ನೀವು ರೇಷನ್ ಡಿಪೋಗಳಿಗೆ ಹೋದ್ರೆ ನಿಮ್ಗೆ ಏನ್ ಕೊಡ್ತಾ ಇದ್ದಾರೆ ಹೇಳಿ? ಐದು ಕೆ ಜಿ ಕೇಂದ್ರ ಸರ್ಕಾರದ ಅಕ್ಕಿ, ಐದು ಕೆ ಜಿ ರಾಜ್ಯ ಸರ್ಕಾರದ ಅಕ್ಕಿನ ಟೋಟಲ್ ಆಗಿ ಹತ್ತು ಕೆ ಜಿ ಅಕ್ಕಿ ಮಾತ್ರ ನಿಮ್ಗೆ ಇವಾಗ ಸಿಗ್ತಾ ಇರುವಂಥದ್ದು. ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ರೇಷನ್ ಡಿಪೋಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡು ಸೋಪು, ಸಬೀನಾ ಪುಡಿ, ಆಮೇಲೆ ಬೇರೆ ಏನಾದರೂ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಈ ಥರ ಅಡಿಷ್ನಲ್ ಕೂಡ ಕೊಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಬಟ್ ಇವಾಗ ಸರ್ಕಾರ ಎಲ್ಲರಿಗೂ ಎಲ್ಲ ಕಡೆನೂ ರೈಡ್ ಮಾಡ್ತಾ ಇದ್ದಾರೆ. ಏನು ಈ ರೇಷನ್ ಡಿಪೋಗಳಿಗೆ ರೈಡ್ ಮಾಡ್ತಾ ಇದ್ದಾರೆ. ಸರ್ಕಾರ ಕೊಡೋದನ್ನ ಮಾತ್ರ ಕೊಡಬೇಕು, ನೀವು ಎಕ್ಸಸ್ ಅಮೌಂಟ್ ಇಸ್ಕೊಂಡು ಏನಕ್ಕೆ ಬೇರೆ ಬೇರೆ ಇದನ್ನ ಐಟಮ್ಸ್ಗಳನ್ನ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರೈಡ್ ಕೂಡ ಮಾಡಿದ್ರು. ಬಟ್ ಆ್ಯಕ್ಚುಲಿ ಸ್ಪೀಕಿಂಗ್ ತುಂಬ ಜನಕ್ಕೆ ನೂರು ರೂಪಾಯಿ ಕೊಟ್ಟರೆ ತುಂಬ ದಿನಸಿಗಳನ್ನ ರೇಷನ್ ಡಿಪೋಗಳಲ್ಲಿ ಔಟ್ ಆಫ್ ಸೋರ್ಸಿಂದ ಇವರು ಕೊಡ್ತಾ ಇದ್ದಾರೆ. ಅದು ತುಂಬ ಜನಕ್ಕೆ ಆ್ಯಕ್ಚುಲಿ ಹೆಲ್ಪ್ ಆಗ್ತಾ ಇತ್ತು. ಸೊ ಇವಾಗ ಜನರ ಒಂದು ಅಭಿಪ್ರಾಯದ ಮೇರೆಗೆ ನಾವು ಪ್ರತಿ ಸತಿ ವಿಡಿಯೋ ಮಾಡಿದಾಗ್ಲೂ ನೀವು ಕಮೆಂಟ್ಸ್ ಹಾಕಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳೋದು ಇದಕ್ಕೇನೆ. Because everything matters. ನೀವು ಮಾಡುವಂಥ ಕಮೆಂಟ್ಗಳು ಇವತ್ತು ಸರ್ಕಾರ ನೋಡ್ಬೋದು, ಇಲ್ಲ ಸರ್ಕಾರ ಅಧಿಕಾರಿಗಳು ಯಾರಾದರೂ ನೋಡ್ಬೋದು, ಕಮೆಂಟ್ಗಳನ್ನ ನೋಡ್ಬೋದು, ಜನಕ್ಕೆ ಏನ್ ಬೇಕಾಗಿದೆ ಅಂತ ಕೂಡ ನೋಡಬಹುದು. ಸರ್ಕಾರದವರು ನಿಮಗೆ ನೆನಪಿರೋ ಹಾಗೆ ನಾವು ಎಕ್ಸ್ಟ್ರಾ ದಿನಸಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ರು, ಕರೆಕ್ಟ್ ಅಲ್ವಾ? ಇದರಲ್ಲಿ ತುಂಬಾ ಜನರ ಹತ್ರ ಸರ್ವೆನ ಮಾಡಿರುವಂತ ಸರ್ಕಾರ, ನಿಮಗೆ ಎಕ್ಸ್ಟ್ರಾ ದಿನಸಿ ಬೇಕಾ ಇಲ್ಲ ಅಂದ್ರೆ ಕೊಡ್ತಾ ಇರೋದನ್ನೇ ನಿಮಗೆ ಸಾಕಾ ಅಂತ ಕೇಳಿದಾಗ ಬಹುಶೇಕಡ ನೈಂಟಿ ಪರ್ಸೆಂಟ್ ಜನರು ನಮ್ಗೆ ಎಕ್ಸ್ಟ್ರಾ ರೇಷನ್ ಬೇಕು ಅಂತ ಹೇಳ್ಬಿಟ್ಟು ಆ ಸರ್ವೆಯಲ್ಲಿ ತಿಳಿಸಿದಾರಂತೆ. ಈ ಕಾರಣದಿಂದ ಈಗ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಅಂದ್ರೆ, ಎಣ್ಣೆ ನಿಮಗೆ ಅಕ್ಕಿ ಜೊತೆಗೆ ಎಣ್ಣೆ ಕೊಡ್ತಾ ಇದ್ದಾರೆ, ಮತ್ತೆ ಅದ್ರ ಜೊತೆಗೆ ಒಂದಷ್ಟು ಧಾನ್ಯಗಳನ್ನ ಕೊಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ, ಮತ್ತೆ ಸಕ್ಕರೆ ಕೂಡ ಕೊಡ್ತಾ ಇದ್ದಾರೆ. ಮೂರು ಅಡಿಷನಲ್ ಆಗಿರುವಂತ ಪದಾರ್ಥಗಳನ್ನ ನಿಮಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡಿದಾರಂತೆ ಸರ್ಕಾರದಿಂದ. ಕೆ ಎಚ್ ಮುನಿಯಪ್ಪ ಅವರು ರೀಸೆಂಟ್ ಆಗಿ ಶಿವಮೊಗ್ಗದಲ್ಲಿ ಈ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂಡ್ ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಅಪ್ರೂವಲ್ ಸಮೇತ ಕೊಟ್ಟಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ನಿಮಗೆ ಬಹುಶೇಕಡ ಇನ್ನ ಎರಡು ತಿಂಗಳಲ್ಲಿ ನಿಮಗೆ ಅಕ್ಕಿ ಜೊತೆಗೆ ಈ ಎಕ್ಸ್ಟ್ರಾ ಧಾನ್ಯಗಳು ಸಮೇತ ಸಿಗುವಂತ ಚಾನ್ಸಸ್ಗಳು ಜಾಸ್ತಿ ಇದೆ ಅಂತ ಹೇಳ್ಬಹುದು.
ಸೊ ನೈಂಟಿ ಪರ್ಸೆಂಟ್ ಜನರು ಬೇಕು ಅಂತ ಹೇಳಿರೋ ಕಾರಣ ಈಗ ಈ ರೇಷನ್ನ ನಾವು ಅಡಿಷನಲ್ ಆಗಿ ಕೊಡ್ತೀವಿ. ನಮಗೆ ಕೇಂದ್ರ ಸರ್ಕಾರದಿಂದ ಏನೆಲ್ಲ ನಿಯಮಗಳಿದಾವೆ ಅದನ್ನ ಇಲ್ಲಿ ನಾವು ಅದನ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಳ್ಳೋದಿಕ್ಕೆ ನಮಗೂ ಸಮೇತ ರೈಟ್ಸ್ ಇರುತ್ತೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಏನು ಬಡತನ ಜಾಸ್ತಿ ಇರುವುದರಿಂದ ನಾವು ಎಕ್ಸ್ಟ್ರಾ ಏನು ರೇಷನ್ನ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈಗ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಬಟ್ ಇದು ಇನ್ನ ಎರಡು ತಿಂಗಳು ಕಾಲ ಆಗುತ್ತೆ, because approval ಎಲ್ಲ ತಗೊಂಡಿದ್ದಾರೆ, ಐಟಮ್ಸ್ಗಳೆಲ್ಲ ತರಿಸಿ ನಿಮಗೆ ಕೊಡೋದಕ್ಕೆ ಇನ್ನು ಎರಡು ತಿಂಗಳು ಆಗುತ್ತೆ. ಸೊ ರೇಷನ್ನಲ್ಲಿ ಇನ್ನು ಮುಂದೆ ನಿಮಗೆ ಅಡಿಷ್ನಲ್ ಆಗಿ ಸಿಗ್ತಾ ಇದೆ, ಆಯ್ತಾ? ಇದು ಬಿಟ್ಟು ನೆಕ್ಸ್ಟು ಇದೇ ಥರ ಮೀಡಿಯಾದವರು ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಸ್ನ ಯಾವಾಗ ಕೊಡ್ತೀರಾ ಅಂತ ಹೇಳಿ. ಈಗ ಈಗ ಬಂದಿರುವಂಥ ವರದಿ ಪ್ರಕಾರ ನವೆಂಬರ್ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ಎಂಡ್ವರೆಗೆ ಒಂದು ಸರ್ವೆನ ಬಿಡ್ತಾರೆ, ಇಷ್ಟು ರೇಷನ್ ಕಾರ್ಡು ಈ ತಿಂಗಳಲ್ಲಿ ನಾವು ಕ್ಯಾನ್ಸಲೇಷನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಈಗ ನವೆಂಬರಲ್ಲಿ ನಾವಿದೀವಿ, ಅಕ್ಟೋಬರ್ ಎಂಡ್ವರೆಗೂ ಇಲ್ಲಿವರೆಗೂ ration card B P L ration card ಅನರ್ಹರ ration card ಹದಿನಾಲ್ಕು ಲಕ್ಷಕ್ಕೆ ಏರಿಕೆ ಆಗಿದೆ. ಅಂದ್ರೆ ಇದು ಕ್ಯಾನ್ಸಲೇಷನ್ ಆಗಿರುವಂತ ಪಟ್ಟಿ, ಹದಿನಾಲ್ಕು ಲಕ್ಷ ಜನರ B P L ration card cancel ಆಗಿದೆ. ಇದ್ರ ಜೊತೆಗೆ ಕೆಲವೊಂದಷ್ಟು ration card B P L ಇಂದ ಎ ಪಿ ಎಲ್ಗೆ ವರ್ಗಾವಣೆ ಕೂಡ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಅಕ್ಟೋಬರ್ ಎಂಡಿನ ವರದಿ. ಈಗ ನವೆಂಬರ್ ಶುರುವಾಗಿರೋದ್ರಿಂದ ಈ ತಿಂಗಳಲ್ಲಿ ಎಷ್ಟು ಕ್ಯಾನ್ಸಲೇಷನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಲಾಸ್ಟ್ ಟೈಮು ನಾನು ಹೇಳ್ದಂಗೆ ನಿಮಗೆ ಹನ್ನೆರಡು ಲಕ್ಷ ಲೆಕ್ಕ ಇತ್ತು, ಬಟ್ ಇವಾಗ ಎರಡು ಲಕ್ಷ ಎಕ್ಸ್ಟ್ರಾ ಆಗಿ ಹದಿನಾಲ್ಕು ಲಕ್ಷ B P L ration ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ತುಂಬಾ ಜನ ಕಾಯ್ತಾ ಇದ್ದೀರಲ್ಲ, ನಿಮಗೆಲ್ರಿಗೂ ಅತಿ ಶೀಘ್ರದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಬಿಡ್ತೀವಿ ಅಂತ ಕೂಡ ಸರ್ಕಾರದಿಂದ ಅನೌನ್ಸ್ಮೆಂಟ್ನ ಮಾಡಿದ್ದಾರೆ. ಸೊ ಎರಡು ವಿಚಾರ, ಒಂದು ರೇಷನ್ ಡಿಪೋಗಳಲ್ಲಿ ನಿಮಗೆ ಇನ್ನು ಮುಂದೆ ಅಂದ್ರೆ ಎರಡು ತಿಂಗಳಾದ್ಮೇಲೆ ಎಕ್ಸ್ಟ್ರಾ ರೇಷನ್ ಸಿಗ್ತಾ ಇದೆ, ಅತಿ ಶೀಘ್ರದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಸಮೇತ ನಿಮಗೆ ಶುರುವಾಗ್ತಾ ಇದೆ. ವರ್ಗಾವಣೆ ಕ್ಯಾನ್ಸಲೇಷನ್ ಸತತವಾಗಿ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ಎವ್ರಿ ಮಂತ್ ಎಂಡಲ್ಲಿ ನಮ್ಗಿಷ್ಟು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ವರದಿನ ಪ್ರೆಸ್ ಮೀಟಲ್ಲಿ ರಿಲೀಸ್ ಮಾಡ್ತಾರೆ. ಸೊ ಇದು ಸದ್ಯದ ಮಟ್ಟದಲ್ಲಿ ಇರುವಂಥದ್ದು. ಅನ್ನಭಾಗ್ಯ ಫಲಾನುಭವಿಗಳಿಗೆ ಆದಷ್ಟು ಬೇಗ ಹತ್ತನೇ ತಾರೀಕಿಂದ ರೇಷನ್ ಡಿಪೋಗಳಲ್ಲಿ ರೇಷನ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಬೇಗ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ, because five six days ಆದಮೇಲೆ ನಿಮಗೆ ರೇಷನ್ ಇಲ್ಲ, ಮತ್ತೆ ಬನ್ನಿ ಆಮೇಲೆ ಬನ್ನಿ ಅಂತ ಹೇಳಿ ಶುರು ಮಾಡ್ಕೋತಾರೆ. ಸೊ ದಯವಿಟ್ಟು ಹತ್ತನೇ ತಾರೀಕಿಗೆ ಹೋಗಿ ರೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ನಿಮಗೆ ತೊಂದರೆ ಆಗೋದಿಲ್ಲ. ಆ್ಯಂಡ್ ದಯವಿಟ್ಟು ಈ ಸತಿ ರೇಷನ್ ಡಿಪೋಗಳಿಗೆ ಹೋದಾಗ ಕ್ಯಾನ್ಸಲೇಷನ್ ಆಗಿರೋ ಪಟ್ಟಿಗಳದ್ದು ಲಿಸ್ಟನ್ನ ನಿಮ್ಮ ರೇಷನ್ ಡಿಪೋಗಳಲ್ಲಿ ಬಾಗಿಲ ಹತ್ರ ಅಂಟಿಸಿದ್ದಾರೆ, ನೋಟಿಸ್ ಬೋರ್ಡ್ ಹತ್ರ ಅಂಟಿಸಿದ್ದಾರೆ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ration card ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಹೇಳಿ ನಿಮ್ಗೆ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಇದು ಇವತ್ತಿನ ವಿಶೇಷ. ಏನಾದರೂ ಮತ್ತೆ ಹೊಸ ವಿಚಾರಗಳಿದ್ರೆ ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಮಸ್ಕಾರ.